ಹಲೋ ಸರ್ ಕೊಡ್ತೀನಿ ನೋಡಿ ನೋಡಿ ಕೊಡಿ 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 ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದ ಎಲ್ಲಿ ನಿಂದು ಅಣ್ಣ ಮನೆ ಏನಂದ್ರು ಈ ಮನೆ ಇದೆ ಅಣ್ಣ ನೀನ್ ಈಗ ವಾಸ ಎಲ್ಲಿದ್ಯಾಪ್ಪ ಈಗ ನಾನು ವಾಸ ಪಿಷ್ಟೇ ಟ್ರಾಂಕ್ಬಿಟ್ಟಿದ್ಯಾ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆ ನೆಳಿ ಅಂತ ಹೇಳಿ ಈ ಹೊಸ್ಕೋಟೆ ಹತ್ರ ಬರ್ತದ ಅಣ್ಣ ಆಹ್ ಹೌದಾ ನಿನ್ ಸದಾಶಿವ ನಗರಿಕ್ವರೆಗೆ ಎಷ್ಟೊತ್ತಾಗತ್ತೆ ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲೆ ಎಡ್ ಗಂಟೆ ಆಗತ್ತೆ ಒಂದೂರ್ ಗಂಟೆ ಹತ್ತೂ ಆಗೇ ಆಯ್ತದ ಅಣ್ಣ

ಪೆನ್ ಡ್ರೈವ್ ಹೋಗಿಲ್ಲ ಅಣ ಒಂದೇಳ ಒಂದೇಳ್ ಸತ್ತ ಹೇಳದ್ ಕೇಳಿ ನಾ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ್ರು ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ಗಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅದನ್ನಲ್ಲಿ ಅದನ್ನ ಸೈನ್ ಮಾಡಿಸಿದ ಕಾರ್ತಿಕ್ ನಾನು

ஒன்லட்ச

நமக்கு நம்மகளே மாதிரி கொடுக்கோ கூடி நான் தான் சரி, சரி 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 சரி